Kantara chapter one ನಲ್ಲಿ ದೈವಗಳನ್ನ ಬಳಸ್ಕೊಂಡಿದ್ದಾರೆ. ಈ ಆರೋಪಕ್ಕೆ ರಾಜ್ ಶೆಟ್ಟಿ ಅವರು ಹೇಳಿರುವಂತಹ ಆ ಮಾತು ಸತ್ಯ ಅನ್ನಿಸ್ತಾ ಇದೆ. ಕಾಂತಾರ ಚಾಪ್ಟರ್ ಒನ್ ನಲ್ಲಿ ದೈವಗಳನ್ನ ರಿಷಬ್ ಶೆಟ್ಟರು ಬಳಸ್ಕೊಂಡಿದ್ದಾರೆ ಅಂತ ಆರೋಪಗಳು ಇವತ್ತಿಗೂ ಬರ್ತಾ ಇದೆ, ಚರ್ಚೆಗಳು ಆಗ್ತಾ ಇದ್ದಾವೆ. ಆ ಸಿನಿಮಾವನ್ನ ದೇವರುಗಳನ್ನ ಬಳಸ್ಕೊಂಡು ಇವತ್ತು ಲಾಭ ಮಾಡಿಕೊಂಡ್ರು ಅನ್ನೋ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ವಿ. ನಿಮ್ಮ Akshara media chapter one ನೋಡಿದ್ದ ಮೊದಲನೇ ದಿವಸವೇ ಹೇಳಿತ್ತು, ಇದು ಬಹಿರಂಗವಾಗಿ ರಿಷಬ್ ಶೆಟ್ಟರು ಕ್ಷಮೆ ಯಾಚಿಸಿ ಆ ಸಿನಿಮಾವನ್ನ ಬಂದ್ ಮಾಡಬೇಕು ಅಂತೇಳಿ.
That.
ಕಾಂತಾರದಿಂದ ದೂರ ಉಳಿದ್ರ ರಾಜ್ ಬಿ ಶೆಟ್ಟಿ ಅವರು ಅಂತ ಅಂತ
ಹೌದು ಹೌದು ಬಟ್ ನಾನು ಅದಕ್ಕೆ ಮೊದಲೇ ಹೇಳಿದೆ, ಕಾಂತಾರ ಒಂದರಲ್ಲಿ ನನಗೆ ನಾನು ಭಾಗಿಯಾಗಲ್ಲ. ಯಾಕಂದರೆ ಕಾಂತಾರ ಆದಾಗ ಯಾವ ರೀತಿಯ ಕೆಲವು ರೆಸ್ಪಾನ್ಸ್ಗಳು ಬಂತು, ಯಾವ ರೀತಿಯ ವಿರೋಧಗಳು ಬಂತು, ಅದರಲ್ಲಿ ನಾನು ಕೂಡ ನನಗೆ ಇನ್ನು ನಾನು ಭಾಗಿಯಾಗಲ್ಲ ಅಂತ ನಾನು ಮೊದಲೇ ಇಂಟರ್ವ್ಯೂಗಳಲ್ಲೇ ಹೇಗಿದೆ ಹೇಳಿದ್ದೆ. ಹಾಗಾಗಿ ನಾನು ಆ ಸಿನಿಮಾದ ಯಾವುದೇ ರೀತಿಯ ರಿವ್ಯೂಗಳು ಅದನ್ನು ಯಾವುದು ಪೋಸ್ಟ್ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ನಾನು ದೂರ ಆಗಿದ್ದೆ, ಆ ಸಿನಿಮಾದಿಂದ ದೂರ ಆಗಿದ್ದೀನಿ ಅಂದಾಗ ದೂರ ಆಗಿದ್ದೆ. ಈಗ ಅವ್ರು ಕಾಂತಾರ ಟೂ ಮಾಡಿದ್ರು ಕೂಡ ನಾನು ದೂರನೇ ಇರೋಕ್ಕೆ ಇಷ್ಟಪಡ್ತೀನಿ ಆ ಸಿನಿಮಾ.
ಇವತ್ತು ರಾಜ್ ಶೆಟ್ಟರು ಒಂದು ಚಾನೆಲ್ ಅಲ್ಲಿ ಹೇಳ್ತಾರೆ, ಇಲ್ಲಿ ವಿರೋಧ ವ್ಯಕ್ತ ಆಗ್ತಾ ಇದೆ, ಇಲ್ಲಿ ತಪ್ಪುಗಳು ನಡೀತಾ ಇದೆ ಅನ್ನೋ ರೀತಿಯಲ್ಲಿ ರಾಜ್ ಶೆಟ್ಟರು ಹೇಳ್ತಾ ಇರುವುದು ನೋಡಿದ್ರೆ, ಕಾಂತಾರ ಮೊದಲನೇ ಕಾಂತಾರದಲ್ಲಿ ರಾಜ್ ಶೆಟ್ಟರು ಕೊನೆಯ ಕ್ಲೈಮ್ಯಾಕ್ಸ್ ಅಲ್ಲಿ ಕೊರಿಯೋಗ್ರಾಫ್ ಮಾಡಿದ್ರು ಅಂತೇಳಿ ರಿಷಬ್ ಶೆಟ್ಟರು ಹೇಳಿರುವಂತದ್ದು ನಾವು ವಿಡಿಯೋಗಳಲ್ಲಿ ನೋಡಿರುವಂತದ್ದು. ಒಬ್ಬ ರಾಜ್ ಶೆಟ್ಟರು ಇವತ್ತು ಕಾಂತಾರದ ಬಗ್ಗೆ ಮಾತನಾಡ್ತಾರೆ ಅಂತಂದ್ರೆ ರಿಷಬ್ ಶೆಟ್ಟರು ಸಂಪೂರ್ಣವಾಗಿ ಎಡವಿದ್ದಾರೆ ಅನ್ನೋದು ಸತ್ಯ ಅಲ್ವಾ? ಕರಾವಳಿಯ ದೈವಗಳನ್ನ ಇವರು ಬಳಸ್ಕೊಂಡಿದ್ದಾರೆ, ಇವರು ಸ್ವಂತ ಲಾಭಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ ಅನ್ನೋದು ಸತ್ಯ ಆಯ್ತಲ್ವಾ? ರಿಷಬ್ ಶೆಟ್ಟರಿಗೆ ಹಣದ ಮೇಲೆ ಮೋಹ ಹೆಚ್ಚಾಗಿ ಇವತ್ತು ಕಾಂತಾರ ಸಿನಿಮಾದಲ್ಲಿ ದೈವಗಳನ್ನ ಬಳಸ್ಕೊಂಡಿರುವುದು ಸತ್ಯ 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 ಅಂತ ರಾಜ್ ಶೆಟ್ಟರು ಹೇಳ್ತಾರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕಲ್ವಾ? ಮೊನ್ನೆ ಯಾರೋ ಒಬ್ರು ಯಾವುದೋ ದೈವದ ಇದರಲ್ಲಿ ಆಚರಣೆಗಳಲ್ಲಿ ದೈವ ನರ್ತಕ ಅವರು ಸಿನಿಮಾ ಪ್ರೊಡಕ್ಷನ್ ಅಲ್ಲಿ, ಸಿನಿಮಾ ಪ್ರಮೋಷನ್ ಅಲ್ಲಿ ಆ ದೈವ ನರ್ತಕನ ಫೋಟೋ ಬರುತ್ತೆ. ಅದೇ ದೈವ ನರ್ತಕ ಹೋಗಿ ದೈವ ನರ್ತಕನಾಗಿ ಏನೋ ರಿಷಬ್ ಶೆಟ್ಟರ ತೊಡೆಯ ಮೇಲೆ ಮಲ್ಕೊಳ್ತಾರೆ ಅಂತಂದಾಗ ಅದರ ಬಗ್ಗೆ ಎಷ್ಟು ಕಾಂಟ್ರವರ್ಸಿ ಆಯ್ತು ಅಂತಂದ್ರೆ ಅಲ್ಲಿಗೆ ಯಾರ ಮೇಲೆ ನಂಬಿಕೆ ಇಡಬೇಕು, ಯಾರ ಮೇಲೆ ನಂಬಿಕೆ ಇಡಬಾರ್ದು. ರಿಷಬ್ ಶೆಟ್ಟರು ದೈವಗಳನ್ನ ತೋರಿಸಿ ಏನೋ ಫ್ಯಾಂಟಸಿ ಸಿನಿಮಾ ತರ ಮಾಡಿಬಿಟ್ಟು ಇಡೀ ಸಿನಿಮಾದಲ್ಲಿ ದೈವಗಳನ್ನ ಒಂದು ರೀತಿಯಲ್ಲಿ ಏನೋ ಫ್ಯಾಂಟಸಿಯಾಗಿ ತೋರಿಸಿ ಅವರು ಹಣ ಮಾಡಿದ್ರೆ ಹೊರತು ಚಾಪ್ಟರ್ ಒನ್ ಅಲ್ಲಿ ಕಾಂತಾರ ಮೊದಲನೇ ಕಾಂತಾರ ಬಂತಲ್ಲ, ಅದರಲ್ಲಿ ಏನಾದರೂ ಲೋಪ ಕಾಣ್ತಾ? ಅದರಲ್ಲಿ ಏನಾದರೂ ಗ್ರಾಫಿಕ್ಸ್ ಇತ್ತ? ಅದರಲ್ಲಿ ಏನಾದರೂ ಫ್ಯಾಂಟಸಿ ಇತ್ತ? ಏನೂ ಇರಲಿಲ್ವಲ್ಲ. ಎಷ್ಟು ಚೆನ್ನಾಗಿ ಮೂಡಿಸಿದಂತಹ ರಿಷಬ್ ಶೆಟ್ಟರ ಆ Kantara cinema super duper hit ಆಗ್ಲಿಲ್ವಾ? ಮನಮಂದಿ ಎಲ್ಲ ಕುತ್ಕೊಂಡು ನೋಡ್ಲಿಲ್ವಾ? ನಾನೂರು ಕೋಟಿಗಿಂತ ಹೆಚ್ಚು ಕಲೆಕ್ಷನ್ ಮಾಡಿದೆ ಅಂತ ಹೇಳ್ತಾರಲ್ಲ, ಯಾಕೆ ಈ ಆಸೆ ಬಂತು ರಿಷಬ್ ಶೆಟ್ಟರಿಗೆ?
ರಿಷಬ್ ಶೆಟ್ಟಿಗೆ ಇವತ್ತಿಗೂ ಸಹ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಮೂಲಕ ನಾವು ಕೇಳ್ತಾ ಇರುವಂಥದ್ದು, ತಪ್ಪು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು, ತಪ್ಪು ಮಾಡಿದ್ದೀರಿ ಅಂತ ನಿಮಗೆ ಅನಿಸಿದೆ. ಇದೇ ರಾಜ್ ಶೆಟ್ಟರು ಹೇಳಿದ ಮೇಲೂ ಸಹ ನೀವು ಬಹಿರಂಗವಾಗಿ ಕ್ಷಮೆ ಕೇಳಿ, ಬಹಿರಂಗವಾಗಿ ಕ್ಷಮೆ ಕೇಳಬೇಕಾಗಿತ್ತು. ದೈವಗಳನ್ನ ನಾನು ಬಳಸ್ಕೊಂಡಿದ್ದೇನೆ, ವಿರೋಧ ವ್ಯಕ್ತ ಆಗ್ತಾ ಇದೆ ಅಂತ. ನೀವು ಬೇರೆ ಯಾವುದಾದ್ರೂ ಸಿನಿಮಾ ಮಾಡ್ಕೊಳ್ಳಿ, ಆದ್ರೆ ಕರಾವಳಿಯ ತುಳುನಾಡಿನ ದೈವಗಳು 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 ಅಂತೇಳಿ ಏನು ಪ್ರತಿಪಾದನೆ ಮಾಡ್ತಾ ಇರುವಂಥವ್ರು, ಆ ದೈವಗಳಿಗೆ ಏನೋ ಏನೋ ಅಪಚಾರ ಆಗಿದೆ ಅಂತ ಬಹಳಷ್ಟು ವಿಚಾರಗಳು ಇವತ್ತು ಹೊರಗಡೆ ಬರ್ತಾ ಇದೆ ಅಂತಂದ್ರೆ ಅದು ಒಂದು ಸಿನಿಮಾದಿಂದ ಬರ್ತಾ ಇದೆ ಅಂತಂದಾಗ ರಿಷಬ್ ಶೆಟ್ಟರು ಕ್ಷಮೆ ಯಾಚಿಸಬೇಕಾಗಿತ್ತು. ತನ್ನ ಸಹ ಏನು ತನ್ನ ಸಹವರ್ತಿ, ತನ್ನ ಆತ್ಮೀಯ ಗೆಳೆಯ ರಾಜ್ ಶೆಟ್ಟಿ ಏನು ದೈವಗಳ ಬಗ್ಗೆ ತಿಳ್ಕೊಂಡಿರುವಂಥದ್ದು ಇದೇ ರಾಜ್ ಶೆಟ್ಟರು ಹೇಳ್ತಿದ್ರು, ನಾನು ಈ ದೈವಗಳ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ಆಚರಣೆಗಳ ಬಗ್ಗೆ ತಿಳ್ಕೊಂಡಿದ್ದೀನಿ ಅಂತೇಳಿ ಕೊನೆಯ ಕ್ಲೈಮ್ಯಾಕ್ಸ್ ಅಲ್ಲಿ ಏನು ಆ ದೇವರ ಅದಾಗಿಕೊಂಡು ಎಲ್ಲರನ್ನು ಸೇರಿಸುವಂತಹ ಒಂದು ಕ್ಲೈಮ್ಯಾಕ್ಸ್ ಅನ್ನ ಕೊರಿಯೋಗ್ರಾಫ್ ಮಾಡಿರುವಂತಹ ರಾಜ್ ಶೆಟ್ರು ಹೇಳ್ತಾರೆ ಅಂತಂದಾಗ ರಿಷಬ್ ಶೆಟ್ರು ಅದನ್ನ ಅರ್ಥ ಮಾಡಿಕೊಂಡು ಈಗಾಗಲೇ ಅದರ ಬಗ್ಗೆ ಆಗಿರುವಂತಹ ಏನು ವಾದ ವಿವಾದಗಳನ್ನ ಗಮನಿಸಿ ಬಹಿರಂಗವಾಗಿ ಕ್ಷಮೆ ಕೇಳಬೇಕಾಗಿತ್ತು. ಹಣಕ್ಕೋಸ್ಕರವಾಗಿ ಕರಾವಳಿಯ ದೈವಗಳನ್ನ ಬಳಸ್ಕೊಂಡಿರುವಂತಹ ರೀತಿ ಇತ್ತಲ್ಲ. ಚಾಪ್ಟರ್ ಒನ್ ಅತ್ಯಂತ ಅತ್ಯಂತ ಕಳಪೆ. ಕಾಂತಾರ ಮೊದಲನೇ ಕಾಂತಾರ ಬಂದಾಗ ನೂರಕ್ಕೆ ನೂರು ಪರ್ಸೆಂಟ್ ಮಾರ್ಕ್ಸ್ ಕೊಟ್ಟಿದ್ದಂತಹ ನಿಮ್ಮ Akshara media Kantara chapter ಒನ್ನಿಗೆ ನೂರಕ್ಕೆ ಸೊನ್ನೆ ಮಾರ್ಕ್ಸ್ ಅನ್ನ ಕೊಡುವಂಥದ್ದು. ನೂರಕ್ಕೆ ಸೊನ್ನೆ ಮಾರ್ಕ್ಸ್ ನಿಮ್ಮ ಅಕ್ಷರ ಮೀಡಿಯಾ ಕೊಡ್ತಾ ಇದೆ. ಯಾಕಂದ್ರೆ ಈ ನಾಡಿನ ಸಂಸ್ಕೃತಿ, ಈ ದೈವಗಳ ಬಗ್ಗೆ ತಿಳಿಸುವಲ್ಲಿ ರಿಷಬ್ ಶೆಟ್ಟರು ಸಂಪೂರ್ಣವಾಗಿ ಎಡವಿದ್ದಾರೆ. ಕಾಂತಾರ ಚಾಪ್ಟರ್ ಅಲ್ಲಿ ಸಂಪೂರ್ಣವಾಗಿ ಎಡವಿದ್ದಾರೆ. ಕಂಪ್ಲೀಟ್ ಆಗಿ ಒಂದು ರೀತಿಯ ಸಿನಿಮಾವನ್ನ ಬಫೂನ್ ರೀತಿಯಲ್ಲಿ ತೋರಿಸಿರುವಂಥದ್ದು. ಈ ವಿಚಾರವನ್ನ ಸೂಕ್ಷ್ಮವಾಗಿ ನೀವು ಗಮನಿಸಿ ನೋಡಿ. ಇದನ್ನ ನಾವು ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು? ಅವರಿವರು ಹೇಳಿದ್ದು, ಇನ್ನೊಬ್ರು ಹೇಳಿದ್ದು, ಮತ್ತೊಬ್ರು ಹೇಳಿದ್ದು ಕೇಳಕ್ ಹೋಗ್ಬೇಡಿ. ಎಷ್ಟು ರೀಲ್ಸ್ಗಳಾಯ್ತು ರೀ. ಇದೇ ಕಾಂತಾರ ಚಾಪ್ಟರ್ ಒಂದು, ಕಾಂತಾರ ಬಂದಾಗಲೂ ರೀಲ್ಸ್ ಮಾಡಿದ್ರು. ಕಾಂತಾರ ಚಾಪ್ಟರ್ ಒನ್ ಬಂದಾಗ ಆ ದೈವದ ವೇಷ ಹಾಕೊಂಡು ಬೆಂಗಳೂರಿನ ಆನೇಕಲ್ನಲ್ಲಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಬಂದಾಗ ಅದನ್ನ ವಿರೋಧ ವ್ಯಕ್ತಪಡಿಸ್ತಾರೆ. ಆಯೋಜಕರು ಹೇಳ್ತಾರೆ, ಯಾಕೆ ಕಾಂತಾರ ಸಿನಿಮಾದಲ್ಲಿ ಬಳಸ್ಕೊಳ್ಬೋದು, ನಾವು ಬಳಸ್ಕೊಳ್ಬಾರ್ದ, ಹೋಗ್ರಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ಮತ್ತೆ ಯಾರ್ಯಾರೋ ಅದ ಸಿನಿಮಾದ ವಿಚಾರಗಳನ್ನ ಇಟ್ಕೊಂಡು ರೋಡ್ನಲ್ಲಿ ನಿಂತ್ಕೊಂಡು ಅದನ್ನ ರೀಲ್ಸ್ಗಳನ್ನ ಮಾಡಿಕೊಂಡು ಆ ದೈವಗಳನ್ನ ಬೀದಿಗೆ ತರ್ತಾರೆ. ಅದು ಯಾವುದೇ ರೀತಿಯಾಗಿ ಆ ದೈವಗಳಿಗೆ ಒಂದು ನ್ಯಾಯವನ್ನ ಒದಗಿಸಿಕೊಡುವಂತಹ ಕೆಲಸ ರಿಷಬ್ ಶೆಟ್ಟರು ಮಾಡಲೇ ಇಲ್ಲ.
ಅವರಿಗೆ ಹಣ ಬರ್ತಾ ಇದೆ, ಹಣ ಬರ್ತಾ ಇದೆ, ಹಣ ಬರ್ತಾ ಇದೆ. ಅವ್ರು ಎಕ್ಸ್ಪೆಕ್ಟ್ ಮಾಡಿಸಿ ಮಾಡೋದಕ್ಕಿಂತ ಇನ್ನೂ ನೂರು ಪಟ್ಟು ಹೆಚ್ಚು ಹಣ ಬಂದಿದೆ ಅಂತಂದಾಗ ರಿಷಬ್ ಶೆಟ್ರು ಖುಷಿ ಆದರು, ಖುಷಿ ಆದರು, ಖುಷಿ ಆದರು. ಇಲ್ಲಿ ಆ ಸಂಸ್ಕೃತಿಯನ್ನ ಇವರು ಏನು ಬ ಸಿನಿಮಾಗೆ ಬಳಸ್ಕೊಂಡಿದ್ದಾರೆ. ರಾಜ್ ಶೆಟ್ರು ಹೇಳಿದ್ರು ಸಹ ಇವರಿಗೆ ಮನವರಿಕೆ ಆಗಲಿಲ್ಲ ಅಂತಂದ್ರೆ ರಿಷಬ್ ಶೆಟ್ರು ಖಂಡಿತವಾಗಲೂ ಸಿನಿಮಾದಲ್ಲಿ ಬದಲಾವಣೆ ಆಗ್ತಾ ಇದ್ದಾರಾ? ಒಬ್ಬ ರಿಷಬ್ ಶೆಟ್ರು ಬೆಲ್ ಬಾಟಮ್ಮು ಮತ್ತಷ್ಟು ಸಿನಿಮಾ ಮತ್ತಷ್ಟು ಸಿನಿಮಾಗಳನ್ನ ನೋಡ್ಕೊಂಡು ಬಂದು ಕಷ್ಟದಲ್ಲಿ ಬಂದಂತಹ ರಿಷಬ್ ಶೆಟ್ರು ಕಾಂತಾರ ಚಾಪ್ಟರ್ ಒನ್ನಲ್ಲಿ ಎಡವಿದ್ದಾಕೆ? ಈಗಲೂ ಸಹ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ರಿಷಬ್ ಶೆಟ್ರಿಗೆ ಮತ್ತು ಸಿನಿಮಾ ತಂಡದವರಿಗೆ ಕೇಳ್ಕೊಳ್ಳೋದು, ಸಾರ್ವಜನಿಕವಾಗಿ ನೀವು ಬಹಿರಂಗವಾಗಿ ಕ್ಷಮೆ ಕೇಳಿ, ಬಹಿರಂಗವಾಗಿ ಕ್ಷಮೆ ಕೇಳಿ. ರಾಜ್ ಶೆಟ್ರು ಹೇಳ್ತಾ ಇದ್ದಾರೆ ಬಹಿರಂಗವಾಗಿ ನೀವು ಕ್ಷಮೆ ಕೇಳಿ. ಅವ್ರು ಹೇಳೋದ್ರಲ್ಲಿ ಅರ್ಥ ಇರುತ್ತೆ. ಯಾಕಂದ್ರೆ ಅವರು ನಿಮ್ಮ ಭಾಗದ ಕರಾವಳಿಯ ದೈವಗಳ ಬಗ್ಗೆ ತಿಳ್ಕೊಂಡಿರುವಂಥವ್ರು, ಆಚರಣೆಗಳ ಬಗ್ಗೆ ತಿಳ್ಕೊಂಡಿರುವಂಥವ್ರು, ಕಾಂತಾರ ಸಿನಿಮಾದಲ್ಲಿ ಅವರೂ ಸಹ ಕೊರಿಯೋಗ್ರಾಫ್ ಮಾಡಿರುವಂಥವ್ರು. ಇದು ನಿಮ್ಮ ಅಕ್ಷರ ಮೀಡಿಯಾ ಆ ಸಿನಿಮಾ ರಿಲೀಸ್ ಆದ ಮೊದಲನೇ ಶೋನಲ್ಲಿ ನೋಡಿ ಅವತ್ತೇ ನಾವು ರಿವ್ಯೂ ಕೊಟ್ಟಿದ್ವಿ, ಅವತ್ತೇ ಕ್ಷಮೆ ಕೇಳಿ ಸಿನಿಮಾವನ್ನ ಬಂದ್ ಮಾಡಿ ಅಂತ ಹೇಳಿದ್ವಿ. ಇವತ್ತಿಗೂ ಸಹ ಅದನ್ನೇ ಮಾತನ್ನ ನಾವು ಹೇಳುವಂಥದ್ದು. ರಿಷಬ್ ಶೆಟ್ರೆ, ಕಾಂತಾರ ಚಾಪ್ಟರ್ ಒನ್ ನಲ್ಲಿ ದೈವಗಳನ್ನ ನೀವು ಬಳಸ್ಕೊಂಡಿದ್ದೀರಿ. ಇಲ್ಲಿ ದೈವ ನರ್ತಕ ಮಾಡಿರುವಂತಹ ವಿಚಾರ, ದೈವ ನರ್ತಕ ಏನ್ ನಡ್ಕೊಂಡಿರುವಂತಹ ವಿಚಾರ, ಇಲ್ಲಿ ದೈವದ ಪರವಾಗಿ ಮಾತನಾಡಿರುವಂಥವರು ಪ್ರೆಸ್ ಮೀಟ್ಗಳನ್ನ ಮಾಡಿ ದೈವಗಳನ್ನ ನೀವು ಬೀದಿಗೆ ತರ್ತಾ ಇರುವಂತಹ ವಿಚಾರ ಇದೆಯಲ್ಲ, ಅದೆಲ್ಲವೂ ಆಗಿದ್ದು ಕಾಂತಾರ ಚಾಪ್ಟರ್ ಒನ್ ಇಂದ. ನೀವು ನೋಡಿ, ಆ ದೈವ ನರ್ತಕನ ವರ್ತನೆಗೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತಹ ಒಂದು ತಂಡ, ದೈವ ನರ್ತಕನ ಪರವಾಗಿ ಮಾಡ್ತಾ ಇರುವಂತಹ ಒಂದು ತಂಡ, ಇದೆಲ್ಲವೂ ಆಗಿರುವುದು ಕಾಂತಾರ ಚಾಪ್ಟರ್ ಒನ್ ಇಂದ. ಕಾಂತಾರ ಚಾಪ್ಟರ್ ಒನ್ ಇಂದ ಇಷ್ಟೆಲ್ಲ ಆಗಿರುವಂಥದ್ದು. ಇದಕ್ಕೆಲ್ಲ ಮೂಲ ಕಾರಣ, ಮುಖ್ಯ ಕಾರಣ ರಿಷಬ್ ಶೆಟ್ರು ಮತ್ತು ಚಿತ್ರತಂಡ, ಹೊಂಬಾಳೆ ಫಿಲಮ್ಸ್ನ ಮತ್ತು ಚಿತ್ರತಂಡ ಮತ್ತು ರಿಷಬ್ ಶೆಟ್ರು. ಇದನ್ನ ಬಹಿರಂಗವಾಗಿ ಕ್ಷಮೆ ಕೇಳಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.